ನಮ್ಮ ಕರ್ನಾಟಕದ 224 ಜನ ಶಾಸಕರು, 75 ಜನ ವಿಧಾನ ಪರಿಷತ್ ಸದಸ್ಯರುಗಳಿಗೆ ಪಾಪ ಎಷ್ಟು ಬಡತನ ಇದೆ ಗೊತ್ತೇನು? ವೇತನವನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ, 50% ವೇತನ ಜಾಸ್ತಿ ಮಾಡ್ಕೊಂಡಿದ್ದಾರೆ. 2 ವರ್ಷಗಳ ಹಿಂದೆ 100% ಜಾಸ್ತಿ ಮಾಡಿದ್ರು, 100% ವೇತನವನ್ನ ಭತ್ಯೆಗಳನ್ನ ಜಾಸ್ತಿ ಮಾಡ್ಕೊಂಡಿದ್ರು. ಈಗ ಯಾವುದೇ ವಿರೋಧವಿಲ್ಲದೆ, ಪ್ರತಿರೋಧವಿಲ್ಲದೆ, ಚರ್ಚೆ ಇಲ್ಲದೆ ಅವರ ವೇತನವನ್ನ ಜಾಸ್ತಿ ಮಾಡ್ಕೊಂಡಿದ್ದಾರಂತೆ. ಎಷ್ಟು ಬಡತನ ಅಲ್ವಾ? ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿ ಜೀವನ ಮಾಡೋದಕ್ಕೆ ಕಷ್ಟ ಆಗೋಗಿದೆಲ್ಲ ಶಾಸಕರುಗಳಿಗೆ ಮತ್ತು MLCಗಳಿಗೆ. ಪಾಪ ಅವರು ಜನಕ್ಕೋಸ್ಕರವಾಗಿ ಜೀವನ ಮಾಡ್ತಾ ಇದ್ದಾರೆ, ಜನಕ್ಕೋಸ್ಕರವಾಗಿ ಅವರು ಸೇವೆಯನ್ನು ಮುಡುಪಾಗಿಟ್ಟಿದ್ದಾರೆ. ಜನಸೇವಕರವರು, ಜನಪ್ರತಿನಿಧಿಗಳವರು, ಅವರು ವೇತನವನ್ನ ಜಾಸ್ತಿ ಮಾಡ್ಕೊಳ್ಳೋದನ್ನ ನಾವು ಪ್ರಶ್ನೆ ಮಾಡೋದು ತಪ್ಪಲ್ವಾ? ನಮ್ಮ ಸ್ಪೀಕರ್ ಅವರು UT Khader ಅವರು ಅವರಿಗೆ ಮಧ್ಯಾಹ್ನ ಮಲ್ಕೊಳ್ಳೋದಕ್ಕೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಸುಸ್ತಾಗಿ ಜನರ ಪರವಾಗಿ ದನಿ ಎತ್ತಿ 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 ಸುಸ್ತಾಗಿ ಅವ್ರಿಗೆ ನಿಂತ್ಕೊಳ್ಳೋಕ್ಕಾಗದಂಗೆ ಇದ್ದಾಗ ಸಮಯದಲ್ಲಿ ಅವರು ಮಲ್ಕೊಳ್ಳೋದಕ್ಕೋಸ್ಕರವಾಗಿ, ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿ ರಿಲ್ಯಾಕ್ಸ್ಗೆ ಸೋಫಾಗಳನ್ನು ತರಿಸಿದಾರಂತೆ. ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ನೋಡಿ ನಮ್ಮ ಶಾಸಕರುಗಳು. ಈ ಜನರಿಗೋಸ್ಕರವಾಗಿ ಜೀವವನ್ನೇ ಮುಡುಪಾಗಿಟ್ಟಿದ್ದಾರೆ. ನಮ್ಮ ಸ್ಪೀಕರ್ ಸಾಹೇಬರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲೋದಿಲ್ಲ. ಪಾಪ ಮಾತಾಡಿ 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 ಶಕ್ತಿಯನ್ನ ಕಳ್ಕೊಂಡು, ಕಾಲಲ್ಲಿರುವಂಥ ಶಕ್ತಿಯನ್ನ ಕಳ್ಕೊಂಡು, ಗಂಟ್ಲಲ್ಲಿರುವಂಥ ಶಕ್ತಿಯನ್ನ ಕಳ್ಕೊಂಡು, ಧ್ವನಿಯನ್ನ ಕಳ್ಕೊಂಡು ಇವತ್ತು ಅವರು ರಿಲ್ಯಾಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಸೋಫಾಗಳನ್ನು ತರಿಸ್ತಿದ್ದಾರೆ. ಜನರ ತೆರಿಗೆ ಹಣದಿಂದ, ಜನರ ತೆರಿಗೆ ಹಣದಿಂದ ಸೋಫಾವನ್ನು ತರಿಸಿದ್ದಾರೆ. ಜನರ ತೆರಿಗೆ ಹಣದಿಂದ ಇವರಿಗೆ ಭತ್ಯೆ ಸಂಬಳಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಒಬ್ಬ ಶಾಸಕ ಒಂದು MLA ಎಲೆಕ್ಷನ್ಗೆ 20 ಕೋಟಿ ರೂಪಾಯಿ ಖರ್ಚು ಮಾಡ್ತಾನ್ರಿ. ಒಬ್ಬ MP ಮೊನ್ನೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಒಬ್ಬ MP 300 ಕೋಟಿ ರೂಪಾಯಿ ಖರ್ಚು ಮಾಡಿರುವಂಥದ್ದು ಇತಿಹಾಸ ಕರ್ನಾಟಕದಲ್ಲಿದೆ ರೀ. ಎಲ್ಲಿಂದ ಬರುತ್ತೆ? ಒಬ್ಬ ಸಾಮಾನ್ಯ ವ್ಯಕ್ತಿ ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆ ಒಬ್ಬ ಬೋರ್ವೆಲ್ ಕಾಂಟ್ರಾಕ್ಟರ್ ಆಗಿದ್ದಂಥವನು ಇವತ್ತು ಹೆಲಿಕಾಪ್ಟರ್ ಓಡಾಡ್ತಾನೆ. ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಎಲ್ಲಿಂದ ಬರುತ್ತೆ? ದುಡಿತನ? ಯಾಕೆ ರಾಜಕೀಯಕ್ಕಿಂತ ಬರೋಕ್ಕಿಂತ ಮುಂಚೆ ವ್ಯಾಪಾರ ಮಾಡ್ತಿರ್ಲಿಲ್ವಾ? ಯಾಕೆ ಅವಲ್ಲಿ ಸಿಕ್ಲಿಲ್ಲ? ಇಲ್ಲಿ ಜನರಿಗೆ ಮೋಸ ಮಾಡಿ ಜನರ ತೆರಿಗೆ ಹಣವನ್ನ ಇವರು ಬಳಸ್ಕೊಂಡು, ಸ್ವಂತಕ್ಕೆ ಬಳಸ್ಕೊಂಡು ನೂರಾರು ಕೋಟಿ ಸಾವಿರಾರು ಕೋಟಿ ರೂಪಾಯಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಮ್ಗೆ ಯಾರಿಗೂ ವಿಚಾರ ಬೇಕಾಗಿಲ್ಲ. ಇದರ ಬಗ್ಗೆ ಮಾತನಾಡುವಂತಹ ಶಕ್ತಿ ನಮ್ಮ ಮೀಡಿಯಾಗಳಿಗೆ ಇಲ್ಲವೇ ಇಲ್ಲ. ಯಾಕಂದ್ರೆ ಅವರು ಮಾರ್ಕೊಂಡ್ಬಿಟ್ಟಿದ್ದಾರಲ್ರಿ. ವೇತನ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತೇಳಿ ಪೇಪರ್ನಲ್ಲಿ ಸುದ್ದಿ ಬರುತ್ತೆ ಹೊರತು ನಿಮಗೆ ಯಾಕೆ ವೇತನ ಜಾಸ್ತಿ ಮಾಡಬೇಕು, ನಿಮ್ಮ ಆಸ್ತಿ ವಿವರಗಳು ಏನು ಯಾರಾದರೂ ಕೇಳ್ತಾ ಇದ್ದಾರೇನ್ರಿ? ಇವತ್ತು ಲೋಕಾಯುಕ್ತವರು ಸರ್ಕಾರಿ ನೌಕರರಿಗೆ ನಿಮ್ಮ ಆಸ್ತಿ ವಿವರಗಳನ್ನ ಪ್ರಕಟಿಸಿ ಅಂತ ಕೇಳಿದ್ರೆ ಅದು ಆಸ್ತಿ ವಿವರಗಳನ್ನ ಪ್ರಕಟಿಸಕ್ಕೆ ಆಗೋದಿಲ್ಲ ಅಂತೇಳಿ ಮುಖ್ಯ ಕಾರ್ಯದರ್ಶಿಗೆ ಮನವಿ ಕೊಡುವಂತಹ ಸರ್ಕಾರಿ ನೌಕರರು ಇವರು ಭ್ರಷ್ಟರು ಅಂತೀರಾ ಏನಂತೀರಾ?
ಒಂದು ಕಡೆ ಶಾಸಕಾಂಗದಲ್ಲಿ ಭ್ರಷ್ಟಾಚಾರ, ಒಂದು ಕಡೆ ಕಾರ್ಯಾಂಗದಲ್ಲಿ ಭ್ರಷ್ಟಾಚಾರ, ಒಂದು ಕಡೆ ಇಡೀ ಜನರ ಜೀವವನ್ನ ಹಿಂಡುತ್ತಾ ಇದ್ದಾರೆ. ಇಡೀ ದೇಶ, ಇಡೀ ರಾಜ್ಯ ಇವತ್ತು ಲಕ್ಷಾಂತರ ಕೋಟಿ ರೂಪಾಯಿ ಸಾಲ ಮಾಡ್ತಾ ಇದೆ. ಸಾಲ ಮಾಡಿ ತುಪ್ಪ ತಿನ್ನು ಅನ್ನೋ ಪರಿಸ್ಥಿತಿಗೆ ಬರ್ತಾ ಇದ್ದಾರೆ. ಆದರೂ ಸಹ ನಮ್ಮ ಜನಗಳಿಗೆ ಇದರ ಬಗ್ಗೆ ಪರಿವೇ ಇಲ್ಲ, ಧ್ವನಿ ಎತ್ತೋದೇ ಇಲ್ಲ. ಈ ಮಾಧ್ಯಮಗಳು ಜೀವ ಕಳ್ಕೊಂಡು ಸತ್ತು ಹೋಗಿದಾವೆ. ಆದರೂ ಸಹ ನಾವು ಹೇಳ್ತೀವಿ, ಭಾರತ್ ಮಾತಾ ಕಿ ಜೈ ಅಂತೀವಿ. ಇಡೀ ಭಾರತವನ್ನು ವಿದೇಶಿಗರ ಕೈಗೆ ಕೊಡುವಂತಹ ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಆದರೂ ಸಹ ನಾವು ಭಾರತ್ ಮಾತಾ ಕಿ ಜೈ ಅಂತೀವಿ. ನಮ್ಮ ಕರ್ನಾಟಕದಲ್ಲಿ ಇವತ್ತು 4 ಲಕ್ಷ ಕೋಟಿ ರೂಪಾಯಿ ಬಡ್ಜೆಟ್ ಮಂಡನೆ ಆಗ್ತಾ ಇದೆ. 2 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನ್ ಕೇಂದ್ರದಲ್ಲಿ nirmalasitharaman ಅವರು ಅಧಿಕಾರ ವಹಿಸಿಕೊಂಡಾಗಿಂದ 149 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ 10 ವರ್ಷದಲ್ಲಿ. ಇವತ್ತು ಭಾರತದ ಸಾಲ 202 ಲಕ್ಷ ಕೋಟಿಗೆ ತಲುಪಿದೆ. ಅದು ನಾನು ಹೇಳಿರುವಂಥದ್ದಲ್ಲ, ಸೃಷ್ಟಿ ಮಾಡಿರುವಂಥದ್ದಲ್ಲ, ಈ ವಿತ್ತ ಸಚಿವರು, ಹಣಕಾಸು ಸಚಿವರು ಬಡ್ಜೆಟ್ನಲ್ಲಿ ಕೊಟ್ಟಿರುವಂಥದ್ದು. 21% ಜನರ ತೆರಿಗೆ ಹಣ ವಿದೇಶಿ ಸಾಲಗಳಿಗೆ ಬಡ್ಡಿ ಹೋಗ್ತಾ ಇದೆ. ಕರ್ನಾಟಕದಲ್ಲೂ ಸಹ ಬಡ್ಡಿಗೆ 20% ಹೋಗ್ತಾ ಇದೆ. ಸರ್ಕಾರಿ ನೌಕರರ ಸಂಬಳಕ್ಕೆ 40% ಹೋಗ್ತಾ ಇದೆ. 61% ಸಂಬಳಕ್ಕೆ ಮತ್ತು ಬಡ್ಡಿಗೆ ಹೋದ್ರೆ ಮತ್ತೆಲ್ಲಿಂದ ಆಗತ್ರಿ? ಮತ್ತೆ ನೀವು ಸಾಲ ಮಾಡಬೇಕು. 55,000 ಕೋಟಿ ರೂಪಾಯಿ ಗ್ಯಾರಂಟಿಗಳಿಗೆ ತೆರೆದಿಟ್ಬಿಟ್ಟು ಇವತ್ತು ಗ್ಯಾರಂಟಿಗಳಿಗೆ ಹಣ ಕೊಡ್ತಾ ಇದ್ದಾರೆ. ಅದನ್ನ ಟೀಕೆ ಮಾಡುವಂತಹ ವಿರೋಧ ಪಕ್ಷಗಳು 202 ಲಕ್ಷ ಕೋಟಿ ಸಾಲದ ಬಗ್ಗೆ ಮಾತಾಡೋದಿಲ್ಲ. ಕರ್ನಾಟಕದಲ್ಲಿ 2 ಲಕ್ಷ ಕೋಟಿ ಸಾಲ ಮಾಡ್ತಾರೆ, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಜನರಿಗೆ ಇವರು ಏನೇನ್ ಡ್ರಾಮಾ ಮಾಡ್ತಾ ಇದ್ದಾರೆ, ವಿಧಾನಸಭೆಯಲ್ಲಿ ಜನರ ಮುಂದೆ ದ್ವೇಷ ಮಾಡುವಂತಹ ಮಾತಾಡ್ತಾರೆ, ಒಳೊಳಗಡೆ ಇವರೆಲ್ಲ ಒಂದೇ ತರ ನಾಟಕ ಮಾಡ್ತಾ ಇದ್ದಾರೆ. ಇದನ್ನ ಪ್ರಶ್ನೆ ಮಾಡಬೇಕಾದಂತಹ ಈ ಧ್ವನಿ ಇಲ್ಲದಂತಹ ಮಾರಿಕೊಂಡ ಈ ಮಡಿಲು ಮಾಧ್ಯಮ, ಈ ಗೋಧಿ ಮೀಡಿಯಾ, ಈ ಮಾರ್ಕೆಟಿಂಗ್ ಮಾಧ್ಯಮ, ಎಲ್ಲ ಹೆಸರುಗಳಿಂದ ಕರೆದ್ರೂ ಸಹ ಈ ಮಾಧ್ಯಮಗಳಿಗೆ ನಾವು ಏನ್ ಮಾಡ್ತಾ ಇದ್ದೀವಿ ಅಂತೇಳಿ ಕೊಂಚ ಪರಿಜ್ಞಾನವೇ ಇಲ್ಲ. ಸುದ್ದಿಗಳನ್ನ ಹಾಕ್ತಾರೆ, ಸುದ್ದಿಗಳನ್ನ ಮಾರ್ತಾರೆ, ರಾಜಕಾರಣಿಗಳನ್ನ ಓಲೈಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಪ್ರಶ್ನೆ ಮಾಡ್ಬೇಕಲ್ರಿ, ನಿಮಗೆ ಯಾಕ್ರಿ ಸಂಬಳ 50% ಜಾಸ್ತಿ ಮಾಡಬೇಕು, ನಿಮ್ಗೆ ಯಾಕೆ 100% ಮಾಡಬೇಕು, ನಿಮ್ಗೆ ಯಾಕೆ ಐಷಾರಾಮಿ ಸೋಫಾ ಬೇಕು? ಪ್ರಶ್ನೆ ಮಾಡ್ಬೇಕಲ್ಲ. ಪ್ರಶ್ನೆ ಮಾಡೋರು ಯಾರ್ರೀ? ಯಾವ ಪ್ರಶ್ನೆ ಮಾಡ್ಬೇಕಾಗಿತ್ತು? ಬೇಲಿ ಎದ್ದು ಹೊಲ ಮೇಯ್ತಾ ಇದೆಯಲ್ರಿ. ನಾವು ಈ ಮಾಧ್ಯಮಗಳನ್ನ ಯಾಕೆ ನಾವು ಪ್ರಶ್ನೆ ಮಾಡಿ ಅಂತ ಕೇಳ್ತೀವಿ ಅಂದ್ರೆ, ನಿಮಗೆ ಈ ದೇಶದ ಸಂವಿಧಾನ ನಿಮಗೆ ಸ್ವತಂತ್ರ ಕೊಟ್ಟಿದೆ, ನಿಮಗೆ ಸ್ವತಂತ್ರ ಕೊಟ್ಟಿದೆ. ನೀವು ಜೀವನ ಮಾಡೋದಕ್ಕೋಸ್ಕರವಾಗಿ ಈ ಸಂವಿಧಾನಬದ್ಧವಾಗಿ ಬೇರೆಲ್ಲ ಮಾಡ್ಬೋದು. ಆದರೆ ಇಡೀ ಸಂವಿಧಾನಕ್ಕೆ ಅಪಚಾರ ಮಾಡಿಕೊಂಡು, ನಿಮ್ಮ ವೃತ್ತಿಗೆ ದ್ರೋಹ ಮಾಡಿಕೊಂಡು, ನಿಮ್ಮ ಪತ್ರಕರ್ತ ಎಂಬ ಪದವಿಗೆ ನೀವು ಬಳಸ್ಕೊಂಡು ನೀವು ಈ ರೀತಿ ಜನರಿಗೆ ಮೋಸ ಮಾಡ್ತಾ ಇದ್ದೀರಿ. ರಾಜಕಾರಣಿಗಳ ಪರವಾಗಿ ನಿಂತಿದ್ದೀರಲ್ಲ, ನಿಮಗೆ ನಿಜಕ್ಕೂ ಆತ್ಮಸಾಕ್ಷಿ ಅನ್ನೋದಿದ್ದಿದ್ರೆ, ನೀವು ನಿಜಕ್ಕೂ ಪತ್ರಕರ್ತರಾಗಿ ನಾವು ದ್ರೋಹ ಮಾಡ್ತಾ ಇದ್ದೀವಿ ಅನ್ಸಿದ್ರೆ ಈ ಕ್ಷಣ ಆ ಹುದ್ದೆಯಿಂದ ಬಿಟ್ಟು ಹೋಗ್ತಿದ್ರಿ.
ಇಷ್ಟಕ್ಕೆಲ್ಲ ಕಾರಣ ಶಾಸಕಾಂಗದಲ್ಲಿರುವಂತಹ ಭ್ರಷ್ಟರಲ್ಲ, ಇಷ್ಟಕ್ಕೆಲ್ಲ ಕಾರಣ ಕಾರ್ಯಾಂಗದಲ್ಲಿರುವಂತಹ ನೌಕರರಲ್ಲ, ಇಷ್ಟಕ್ಕೆಲ್ಲ ಕಾರಣ ನೀವು, ಈ ದೇಶದ ಪತ್ರಕರ್ತರು, ಗೋಧಿ ಮೀಡಿಯಾದವರು, ಸ್ವಾರ್ಥಕ್ಕೋಸ್ಕರವಾಗಿ ಪತ್ರಿಕೋದ್ಯಮವನ್ನು ಬಳಸ್ಕೊಳ್ತಾ ಇರುವಂಥವ್ರು. ನಿಜಕ್ಕೂ ನಿಮಗೆ ನೀವೇ ಅರ್ಥ ಮಾಡ್ಕೊಳ್ಳಿ, ನೀವು ಎಷ್ಟು ಆತ್ಮವಂಚನೆ ಮಾಡ್ಕೊಳ್ತಾ ಇದ್ದೀರಿ ಅಂತೇಳಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.